Sir 1307, 1307 Swiggy. Okay, ಇದು ಸ್ವಿಗ್ಗಿ ಆರ್ಡರು. ಓನ್ಲಿ ಅಪ್ಲಿಕೇಶನಲ್ಲಿ ಇನ್ನೂ ಆರ್ಡ್ರ್ ಬಂದಿಲ್ಲ, ನೋಡೋಣ ನೆಕ್ಸ್ಟ್ ಆರ್ಡರ್ ಸಿಗುತ್ತಾ ಅಂತ. ಇನ್ನೊಂದು ಯಾವ್ದಾದ್ರು ಎತ್ಕೊಳ್ಳೋಣ. ಇದು ಸ್ವಿಗ್ಗಿದ ರ್ಯಾಪಿಡೋದು ಗೊತ್ತಾಗ್ತಿಲ್ಲ, ನೋಡೋಣ ಇರಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇದರಲ್ಲಿ ಏನು ಅಂತ ತೋರಿಸ್ತಾ ಇಲ್ಲ, ಓನ್ಲಿದು ಅಥವಾ ಸ್ವಿಗ್ಗಿದ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಎಲ್ಲ ಸ್ವಿಗ್ಗಿ ಆರ್ಡರ್ಸ್ಗಳೇ ಬರ್ತಾಯಿದೆ ನೋಡಿ. 2.8 ಕಿಲೋಮೀಟರ್ಸು. ಇಲ್ಲಿಂದ BTM ಲೇಔಟ್ಗೆಲ್ಲ ಪಿಕಪ್ ಎಳಿತಾನೆ ಗುರು, ಆ ಥರ ಆರ್ಡ್ರುಗಳೆಲ್ಲ ಬರ್ತಾಯಿದೆ. ಅವಾಗಿಂದ ನೋಡ್ತಾನೆ ಇದ್ದೀನಿ, ಈ ಥರ ಲಾಂಗ್ ಪಿಕಪ್ ಆರ್ಡ್ರುಗಳೇ ಬರ್ತಾಯಿದೆ ನೋಡಿ. 35 ರೂಪಾಯಿಗೆಲ್ಲ ನಾವು 3 ಕಿಲೋಮೀಟ್ರೆಲ್ಲ ಹೋಗಿ ಪಿಕಪ್ ಮಾಡಿ 3 ಕಿಲೋಮೀಟ್ರ್ ಡ್ರಾಪ್ ಮಾಡಬೇಕು. 6 ಕಿಲೋಮೀಟ್ರಿಗೆ 35 ರೂಪಾಯಿ ಎಲ್ಲ ಕೊಡ್ತಾಯಿದ್ದಾರೆ. ಕಮ್ಮಿ ಅಂದರೆ ಕಮ್ಮಿ ಆಯಿತು. ಓನ್ಲಿ ಅಪ್ಲಿಕೇಶನಲ್ಲಿ ಆರ್ಡ್ರ್ ಬರುತ್ತೆ ಅಂತ ಬಂದೆ, ಆದರೆ ಇಲ್ಲಿ ಬರ್ತಾ ಇರೋದು ನೋಡಿದ್ರೆ, ಪಿಕಪ್ಗಳು ನೋಡಿದ್ರೆ ಹಂಗೆ ದಂಕಾಗ್ಬಿಟ್ಟೆ, ಬೆಚ್ಚಿ ಬಿದ್ದುಬಿಟ್ಟೆ. ಟಿವಿಲಲ್ಲಿ ಹೇಳ್ತಾರಲ್ಲ ಬೆಚ್ಚಿ ಬಿದ್ದುಬಿಟ್ಟೆ ಅಂತ, ಅದೇ.
ರಾಜ್ಯವನ್ನೇ ಬೆಚ್ಚಿ ಬೀಳಿಸೋ ಸುದ್ದಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಂದು ರ್ಯಾಪಿಡೋದವರ ಹೊಸ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ownly ಅಂತ. ownly ಅಪ್ಲಿಕೇಶನ್ ಬಂದು ಇದು ಫುಡ್ ಆರ್ಡರ್ ಅಪ್ಲಿಕೇಶನ್ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ನಾನಿರೋ ಏರಿಯಾ ಬಂದು BTM layout. ಈ ಕಡೆ ಎಲ್ಲ ಸರ್ವಿಸ್ ಇದೆ, ಆರ್ಡ್ರೆಲ್ಲ ಬರುತ್ತೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಇಲ್ಲಿ ಬಂದು ಲಾಗಿನ್ ಆಗಿ ಆರ್ಡ್ರುಗಳು ಮಾಡೋಣ ಅಂತ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ನಿಮಗೆ ಓನ್ಲಿ ಅಪ್ಲಿಕೇಶನ್ ಓಪನ್ ಮಾಡಿ ತೋರಿಸ್ತೀನಿ, ಯಾವ್ಯಾವ ಏರಿಯಾದಲ್ಲಿ ಆಕ್ಟಿವೇಟ್ ಇದೆ ಅನ್ನೋದನ್ನ. ಇದು ಬಂದು ಫಸ್ಟು ಪ್ಲೇಸ್ಟೋರಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ಜನ ಇನ್ಸ್ಟಾಲ್ ಮಾಡಿದ್ದಾರೆ ಕಸ್ಟಮರ್ ಅಂತ. ನೋಡಿ, ಇಲ್ಲಿ 50,000 ಜನ ಇನ್ಸ್ಟಾಲ್ ಮಾಡಿದ್ದಾರೆ. ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕ್ತೀನಿ ನೋಡಿ. ಮತ್ತು 3.1 ರೈಟಿಂಗ್ಸ್ ಇದೆ. ಇದು ಯಾವ್ಯಾವ ಏರಿಯಾದಲ್ಲಿ ವರ್ಕ್ ಆಗುತ್ತೆ ಫಸ್ಟು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ರೆಸ್ಟೋರೆಂಟ್ ನೋಡಿ, ರೆಸ್ಟೋರೆಂಟ್ ಅಂತ ಆಪ್ಷನ್ ಇದೆ. ಇಲ್ಲೆಲ್ಲ ಫುಡ್ದೆಲ್ಲ ಪಿಕ್ಚರ್ಸ್ ಎಲ್ಲ ತೋರಿಸ್ತಾ ಇದೆ ನೋಡಿ. ಇಲ್ಲೆಲ್ಲ ತೋರಿಸ್ತಾ ಇದೆ ಕೋರಮಂಗಲ, HSR layout, BTM, ಮತ್ತು ಈ ಮೂರು ಏರಿಯಾ ತೋರಿಸ್ತಾ ಇದೆ ಅಷ್ಟೇ. ಮೇನು ಕೋರಮಂಗಲ, BTM, HSR layout, ರೆಸ್ಟೋರೆಂಟ್ಗಳು ತೋರಿಸ್ತಾ ಇದೆ. ಅದರಲ್ಲಿ ರೆಸ್ಟೋರೆಂಟ್ ಯಾವುದೇ ಅದಕ್ಕೆಲ್ಲ ರೈಟಿಂಗ್ಸ್ ನೋಡಿ, ಗೂಗಲ್ ರೈಟಿಂಗ್ಸೇ ತೋರಿಸ್ತಾ ಇದೆ. ಸ್ಕ್ರೀನ್ ರೆಕಾರ್ಡಲ್ಲೂ ಹಾಕ್ತೀನಿ, ನೋಡ್ತಾ ಇರಿ. ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಸ್ವಿಗ್ಗಿಯಲ್ಲಾಗಲಿ ಝೊಮ್ಯಾಟೊದಲ್ಲಾಗಲಿ ಅವ್ರದ್ದೇ ಸೆಪ್ರೇಟ್ ರೈಟಿಂಗ್ಸ್ ಎಲ್ಲ ಇರುತ್ತೆ. ಆದರೆ ಇವರು ಗೂಗಲ್ ರೈಟಿಂಗ್ಸ್ನೇ ಡೈರೆಕ್ಟ್ ತೆಗೆದಾಕ್ತಾ ಇದ್ದಾರೆ. ಅಂದರೆ ಕಸ್ಟಮರು ಅಲ್ಲಿ ಡೈರೆಕ್ಟ್ ಹೋಗಿ ಯಾರ್ಯಾರು ಫುಡ್ ತಗೊಳ್ತಾರೆ ಅವರು ಕೂಡ ರೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದನ್ನು ಕೂಡ ಬರ್ತಾಯಿದೆ. ಒಳ್ಳೆ ಇದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಅಪ್ಲಿಕೇಶನಲ್ಲಿ 3 ಏರಿಯಾದಲ್ಲಿ ಇವಾಗ ಸರ್ವಿಸ್ ಕೊಡ್ತಾ ಇರೋದು ಮೇನು. ಇವಾಗ ನಾನಿರೋ ಏರಿಯಾ ಬಂದು BTM. BTMಗೆ ನಾನು ಲಾಗಿನ್ ಆಗಬೇಕು. ಫಸ್ಟ್ ಇದನ್ನು ಯಾವ ಥರ ಇದೆ ಇಂಟರ್ಫೇಸ್ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಬಂದು ಫುಡ್ ಮೆನುದಲ್ಲಿ ಈ ಥರ ಇದೆ ನೋಡಿ. ಇವಾಗ ಇವ್ರದ್ದು ಫುಡ್ ಆರ್ಡರ್ಸ್ಗೆ ಫ್ರೀ ಡೆಲಿವರಿ ಕೊಡ್ತಾಯಿದ್ದಾರೆ ಫಸ್ಟ್ ಸ್ಟಾರ್ಟಿಂಗು. ಆಮೇಲೆ ಅಪ್ಲೈ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಇವಾಗ ಟ್ರಯಲಲ್ಲಿ ಇದೆಯಲ್ವಾ, ಅದಕ್ಕೆ ಫ್ರೀ ಡೆಲಿವರಿ ಕೊಡ್ತಾಯಿದ್ದಾರೆ ನೋಡಿ. ಒಂದು ಐಟಮ್ನ ಕಾರ್ಟ್ ಮಾಡಿದ್ದೀನಿ ಆಲ್ರೆಡಿ. BTMಗೆ ಡ್ರಾಪ್ ಹಾಕಿದ್ದೀನಿ. ಇಲ್ಲಿ 99 ರುಪೀಸ್ ಇದೆ ಅಲ್ವಾ ಅಮೌಂಟು. ಇದಕ್ಕೆ ಅಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ ನೋಡಿ, BTM layout. ನೋಡಿ, 103 ರೂಪಾಯಿ ಅಂದರೆ 5 ರೂಪಾಯಿನ ಚಾರ್ಜ್ ಮಾಡ್ತಾಯಿದ್ದಾರೆ. ಅದು GST amount, GST ಎಷ್ಟು ಬರುತ್ತೆ 5% ಅದನ್ನು ಚಾರ್ಜ್ ಮಾಡ್ತಾಯಿದ್ದಾರೆ. ಟೋಟಲ್ ಇವಾಗ 103 ರೂಪಾಯಿ 95 ಪೈಸೆ ತೋರಿಸ್ತಾ ಇದೆ. ಡೆಲಿವರಿ ಚಾರ್ಜ್ ಅಂತ ಏನೂ ಹಾಕಿಲ್ಲ. ಇವಾಗ ನೋಡಿ, ವೆಜ್ಜು ಚೀಸ್ ಮೋಮೋಸ್ ಹಾಕಿದ್ದೀನಿ. ಇನ್ನೊಂದು ಐಟಮ್ನ ನಾನು ಕಾರ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಫ್ರೆಂಚ್ ಫ್ರೈಸ್ ಇದೆ, 89 ರುಪೀಸು, ಬೇರೆ ರೆಸ್ಟೋರೆಂಟ್ದು. ಅದನ್ನು ನಾನು ರೆಗ್ಯುಲರ್ ತಗೊಳ್ತೀನಿ, ಆ್ಯಡ್ ಮಾಡ್ತೀನಿ. ನಾನೇನು ಬುಕ್ ಮಾಡಲ್ಲ, ಎಷ್ಟು ಅಮೌಂಟ್ ಚಾರ್ಜ್ ಮಾಡ್ತಾಯಿದ್ದಾರೆ ಅಂತ ತೋರ್ಸೋಕ್ಕೆ. ನೋಡಿ, ಇಲ್ಲಿ 80 ರುಪೀಸ್ದು, ಇದಕ್ಕೆ ಬಂದು 100 ರುಪೀಸ್ ಅಂತ ತೋರಿಸ್ತಾ ಇದೆ. ಇದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಹಾಕಿದ್ದಾರೆ ನೋಡಿ, 20 ರೂಪಾಯಿ. ಒಂದೊಂದು ಐಟಮ್ಗೆ ಒಂದೊಂದು ಥರ ಹಾಕ್ತಾಯಿದ್ದಾರೆ. ಮತ್ತು ಡೆಲಿವರಿ ಟೈಮ್ ಬಂದು ನೋಡಿ 30ರಿಂದ 35 ನಿಮಿಷ ಅಂತ ತೋರಿಸ್ತಾ ಇದ್ದಾರೆ. ಇದು ಬಂದು ಟ್ರಯಲ್ ಇವಾಗ ಮಾಡ್ತಾ ಇರೋದು, ಎಲ್ಲ ಏರಿಯಾದಲ್ಲೂ ಇಲ್ಲ. ಯಾವ್ಯಾವ ಏರಿಯಾದಲ್ಲಿ ಬುಕ್ ಮಾಡ್ಬೋದು ಅಂದರೆ ಕಸ್ಟಮರ್ಗಳು BTM layout, HSR layout, Koramangala ಮತ್ತು ಸರ್ಜಾಪುರ ರೋಡು, HSR ಲೇಔಟ್ಗೆ ನಿಯರ್ ಇರೋ ಏರಿಯಾಗಳು, ಅಲ್ಲಿಗೆ ಬುಕ್ ಮಾಡ್ಬೋದು. ನಾನು JP ನಗರ ಹಾಕಿ ಟ್ರೈ ಮಾಡಿದೆ, JP ನಗರ್ಗೂ ಬುಕ್ ಆಗ್ತಿಲ್ಲ. ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ಅಷ್ಟೇ JP ನಗರ, ಅಲ್ಲಿಗೂ ಕೂಡ ಏನೂ ತೋರಿಸ್ತಾ ಇಲ್ಲ ರೆಸ್ಟೋರೆಂಟ್ಗಳು. ಮತ್ತು ನೋಡಿ, ಇದರಲ್ಲಿ ಏನೇನು ರೆಸ್ಟೋರೆಂಟ್ಗಳು ಆ್ಯಡ್ ಮಾಡಿದ್ದಾರೆ ಅಂತ ಹೇಳೋದಾದರೆ, ಈ South India, North Indians, Chinese ರೆಸ್ಟೋರೆಂಟ್ಗಳು add ಮಾಡಿದ್ದಾರೆ. ಎಲ್ಲ BTMದೇನೆ, BTM ಮತ್ತು ಕೋರಮಂಗಲ, ಆಮೇಲೆ HSR layout, ಅಲ್ಲಿ ರೆಸ್ಟೋರೆಂಟ್ಗಳೇ ನೋಡಿ. ಇಲ್ಲಿ ಆಲ್ ಬೇಕು ಕೂಡ ಇದೆ. ಇದರಲ್ಲಿ ಯಾವ್ದಾದ್ರು ಒಂದು ಐಟಮ್ ಸೆಲೆಕ್ಟ್ ಮಾಡೋಣ ಇರಿ. ಇನ್ನು ಪಿಕ್ಚರ್ಸ್ ಎಲ್ಲ ಶೋ ಆಗ್ತಾಯಿಲ್ಲ ನೋಡಿ, ಔಟ್ ಆಫ್ ಸ್ಟಾಕ್ ಅಂತ ಬರ್ತಾಯಿದೆ ಆಲ್ ಬೇಕು. ಇನ್ನೂ ರೆಸ್ಟೋರೆಂಟ್ ಅವರು ಆ್ಯಡ್ ಆಗಬೇಕು, ಕೆಲವೊಂದು ರೆಸ್ಟೋರೆಂಟ್ಗಳು ಇನ್ನೂ ಆ್ಯಡ್ ಆಗಿಲ್ಲ. ನೋಡಿ, ಇದರಲ್ಲಿ ಯಾವುದಾದ್ರೂ ಇನ್ನೊಂದು ಸೆಲೆಕ್ಟ್ ಮಾಡೋಣ ಇರಿ, ಚೆನ್ನಾಗಿರೋದು ಯಾವುದಾದ್ರೂ. ಕಿಚಡಿ ಬಾರ್ ಅಂತ ಇದೆ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಅದು ಓಪನ್ ಆಗಿದೆ. ವೆಜಿಟೇಬಲ್ ಕಿಚಡಿ 229 ರೂಪಾಯಿ. ಇದಕ್ಕೆ ಎಷ್ಟು ತಗೊಳ್ತಾ ಇದ್ದಾರೆ ನೋಡೋಣ ಇರಿ. 229 ರೂಪಾಯಿಗೆ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ 240 ರೂಪಾಯಿ. ನೋಡಿ, 10 ರೂಪಾಯಿ, 10 ರೂಪಾಯಿ ಎಲ್ಲ ಈ ಥರ ಎಲ್ಲ ಟ್ಯಾಕ್ಸ್ಗಳು ಮಾತ್ರ ತಗೊಳ್ತಾ ಇದ್ದಾರೆ, ಫ್ರೀ ಡೆಲಿವರಿ ಕೊಡ್ತಾ ಇದ್ದಾರೆ. ಕಸ್ಟಮರ್ ಯಾರ್ಯಾರು ಈ ಕಡೆ ಏರಿಯಾದಲ್ಲಿದ್ದೀರೋ ಅವರು ಆರಾಮಾಗಿ ಬುಕ್ ಮಾಡ್ಕೋಬೋದು. ಇವಾಗ ಒಳ್ಳೆ ಆಫರು. ಮತ್ತು ಡೆಲಿವರಿ ಪಾರ್ಟ್ನರ್ಸ್ಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಇವಾಗ ಲಾಗಿನ್ ಆಗಬೇಕು. ಮತ್ತು ಇದರಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ನಿಮಗೆ, ಇವರು ಸ್ವಿಗ್ಗಿ ಆಗಲಿ ಝೊಮ್ಯಾಟೊಗೆ ಕಾಂಪಿಟೇಟರ್ ಅಂತ ಹೇಳ್ತಾ ಇದ್ದಾರೆ. ಕಾಂಪಿಟೇಟರ್ ಆಗಬೇಕು ಅಂದರೆ ತುಂಬ ರಿಸ್ಕ್ ಎಲ್ಲ ಇದೆ, ಮತ್ತು ಅದಕ್ಕೆಲ್ಲ ಆದ ಒಂದು ಟೀಮ್ ಇರಬೇಕಾಗುತ್ತೆ. ಆ ಥರ ಕಾಂಪಿಟೇಷನ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ರಿಸ್ಕ್ ಇರುತ್ತೆ. ಇವಾಗ ಸ್ವಿಗ್ಗಿ ಆಗಲಿ ಝೊಮ್ಯಾಟೊದಲ್ಲಾಗಲಿ ಅದರಲ್ಲಿ ಒಂದು ಟೀಮ್ ಲೀಡರ್ ಆಗಲಿ, ಒಂದು ರೇಂಜ್ಗೆ ಇಷ್ಟು ಆರ್ಡರ್ಗಳು, ಟಾರ್ಗೆಟ್ಗಳು, ಸ್ಕೀಮ್ಗಳು ಅದೆಲ್ಲ ಕೊಡ್ತಾ ಇರ್ತಾರೆ. ಆ ಥರ ಎಲ್ಲ ಸರ್ಜ್ಗೆಲ್ಲ ಇವರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಇವರು ಆಲ್ ಓವರ್ ಬೆಂಗಳೂರನ್ನೆಲ್ಲ ರೌಂಡ್ ಹಾಕ್ಸ್ತಾರೆ ಅಂತ ಅಂದ್ಕೊಳ್ತೀನಿ. ಯಾವ ಥರ ಅಂತ ಹೇಳೋದಾದರೆ, ಇದಕ್ಕೆ ಸ್ವಿಗ್ಗಿಗೆ ಝೊಮ್ಯಾಟೊಗೆ ಇವಾಗ ಕಾಂಪಿಟೇಟ್ ಮಾಡೋಕ್ಕೆ ಹಲವಾರು ವರ್ಷಗಳಿಂದ ಟ್ರೈ ಮಾಡ್ತಾ ಇರೋರು ಮ್ಯಾಜಿಕ್ ಪಿನ್ ಅವರು. ಮ್ಯಾಜಿಕ್ ಪಿನ್ ಅವ್ರ ಕೈಲಿ ಇನ್ನೂ ಏನು ಮಾಡೋಕ್ಕಾಗ್ತಾಯಿಲ್ಲ.
ಇವರು ರ್ಯಾಪಿಡೋದವರು ಏನು ಕಾಂಪಿಟೇಷನ್ ಮಾಡ್ತೀವಿ ಅಂತ ಹೇಳೋದಾದರೆ, ನಮ್ಮ ಹತ್ರ 60 ಲಕ್ಷ ಜನ ರೈಡರ್ಸ್ಗಳು ಜಾಯ್ನ್ ಆಗಿದ್ದಾರೆ. ಅವ್ರ ಮುಖಾಂತರ ಈಸಿಯಾಗಿ ಡೆಲಿವರಿ ಮಾಡಿಸ್ಬೋದು. ಮತ್ತು ಸ್ವಿಗ್ಗಿಯಲ್ಲಿ ಮತ್ತು ಝೊಮ್ಯಾಟೊ ಮತ್ತು ಮ್ಯಾಜಿಕ್ ಪಿನ್ನು ಈ ಎಲ್ಲ ಅಪ್ಲಿಕೇಶನ್ನು ನಮ್ಮಡಿ ಥರ್ಡ್ ಪಾರ್ಟಿಯಾಗಿ ನಮಗೆ ಸರ್ವಿಸ್ ಅಂದರೆ ನಮಗೆ ಆರ್ಡರ್ಗಳೆಲ್ಲ ಕೊಡ್ತಾಯಿದ್ದಾರೆ ನೋಡಿ ಇಲ್ಲಿ ಫುಡ್ ಆರ್ಡರ್ಸ್ಗಳೆಲ್ಲ. ಆ ಎಕ್ಸ್ಪೀರಿಯೆನ್ಸ್ ಮೇಲೆ ನಮ್ಮ ಡೆಲಿವರಿ ಬಾಯ್ಸ್ಗಳಿಗೆ ಡೆಲಿವರಿ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಸಾಕಾಗಲ್ಲ, ಇವರು ರೆಸ್ಟೋರೆಂಟ್ಗಳನ್ನ ಮೊದಲನೇದಾಗಿ ಲಿಂಕ್ ಮಾಡಬೇಕು ಎಲ್ಲ ಏರಿಯಾದಲ್ಲೂ. ಮತ್ತು ಆ ಡೆಲಿವರಿ ಟೀಮ್ನ ಕ್ರಿಯೇಟ್ ಮಾಡಬೇಕು. ಅಂದರೆ ಇವಾಗ ಏನಿದೆ, ಆ ಡೆಲಿವರಿ ಪಾರ್ಟ್ನರ್ಸ್ಗೆ ಬರೀ ಬೈಕ್ ಟ್ಯಾಕ್ಸಿ ಮಾಡ್ತಿದ್ರು ಅವರು. ಫುಡ್ ಆರ್ಡ್ರುಗಳು ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ಜನ ಮಾಡ್ತಿದ್ರು, ಸ್ವಲ್ಪ ಸ್ವಲ್ಪ ಜನ ಬೈಕ್ ಟ್ಯಾಕ್ಸಿಗೆ ಅಡಿಕ್ಟ್ ಆಗಿದ್ದರು. ಅಂಥವ್ರನ್ನ ಇವಾಗ ಫುಡ್ ಆರ್ಡರ್ಗೆ ಅಡಿಕ್ಟ್ ಮಾಡಬೇಕು ಅಂದರೆ ಒಳ್ಳೆ ಟೀಮ್ನ ಕ್ರಿಯೇಟ್ ಮಾಡಿ ಆ ಟೀಮ್ ಲೀಡರ್ ಜೊತೆಗೆ ಇವ್ರಿಗೆ ಒಳ್ಳೆ ಕಾಸ್ಟಲ್ಲಿ ಇವ್ರಿಗೆ ಒಂದು ಇದು ಕೊಡಬೇಕು, ಏನು ಪ್ರೈಸ್ಗಳ್ನ ಕೊಡಬೇಕು. ಇವಾಗ ಸ್ವಿಗ್ಗಿಗೆ ಝೊಮ್ಯಾಟೊಗೆ ಯಾವ ಥರ 34 ಆರ್ಡ್ರ್ ಮಾಡಿದ್ರೆ ಇಷ್ಟು ಎಕ್ಸ್ಟ್ರಾ ಅರ್ನಿಂಗ್ಸು ಆ ಥರ ಎಲ್ಲ ಕೊಡ್ತಾರಲ್ಲ, ಅದೇ ಥರ ಇವರು ಒಂದು ಕಾಂಪಿಟೇಟಿವಲ್ಲಿ ಒಂದು ಅರ್ನಿಂಗ್ಸ್ ಕೊಟ್ಟರೆ ಗ್ಯಾರಂಟಿ ಕ್ಲಿಕ್ ಆಗುತ್ತೆ. ಈ ಓಲಾದವನು ಬಂದ ಮಧ್ಯದಲ್ಲಿ ಯಾವ ಥರ ಕಾಣೆಯಾಗಿ ಹೋದ್ನ ಗೊತ್ತಾಗ್ತಾ ಇಲ್ಲ, ಅಂದರೆ ಕಾಣೆನೇ ಆಗ್ಬಿಟ್ಟ ಅಂತ ಹೇಳ್ಬೋದು. ಓಲಾದವನು ಕಾಣೆ ಆಗ್ಬಿಟ್ಟ, ಅವ್ರದ್ದು ಫುಡ್ ಆರ್ಡರ್ ತಂದರು, ಏನೇನೋ ಮಾಡಿದ್ರು, ಏನು ಕೂಡ ವರ್ಕೌಟ್ ಆಗಿಲ್ಲ, ಎಲ್ಲ ಫ್ಲ್ಯಾಪ್ ಆಯಿತು ಅಂತ ಹೇಳ್ಬೋದು. ಒಳ್ಳೇದಾಗುತ್ತೆ ಅಂತ ನೋಡೋಣ. ಓನ್ಲಿ ಅಂತ ಹಾಕಿದ್ದಾರೆ, ಓನ್ಲಿ ಆಗಿ ಏನಾದ್ರು ಓನ್ಲಿ ಮಾಡ್ತಾರ ಅಂತ ನೋಡೋಣ. ಫುಡ್ ಆರ್ಡರು ಇಲ್ಲಿ ರೆಸ್ಟೋರೆಂಟ್ಗಳು ಎಲ್ಲನೂ ವರ್ಕಿಂಗ್ ಇಲ್ಲ ಗುರು. ಇಲ್ಲಿ ನೋಡಿ, ಕೆಲವೊಂದು ಔಟ್ ಆಫ್ ಸ್ಟಾಕ್ ಅಂತ ಹಾಕಿದ್ದಾರೆ, ಕೆಲವೊಂದರಲ್ಲಿ ಸ್ಟಾಕ್ ಇದೆ ಅಂತ ಹಾಕಿದ್ದಾರೆ. ಈ ರ್ಯಾಪಿಡೋ ಪಾರ್ಟ್ನರ್ ಅಪ್ಲಿಕೇಶನ್ನ ಆನ್ ಮಾಡ್ಕೊಳ್ಳೋಣ, ಕ್ಯಾಪ್ಟನ್ ಅಪ್ಲಿಕೇಶನ್ನ. ಇದರಲ್ಲಿ ನೋಡೋಣ, ಇದರ ಯಾವ್ದಾದ್ರು ಫುಡ್ ಆರ್ಡರ್ ಬರುತ್ತಾ ಓನ್ಲಿ ಆ್ಯಪಿಂದ ಅಂತ ನೋಡೋಣ, ಯಾವ ಥರ ತೋರಿಸುತ್ತೆ ಅಂತ. ಎಲ್ಲನೂ ಆನ್ ಮಾಡ್ಕೊಂಡಿದ್ದೀನಿ. ಸರ್ವಿಸ್ ಮ್ಯಾನೇಜರ್ಗೆ ಹೋಗಿ ಇದರಲ್ಲಿ ಏನು ತೋರಿಸ್ತಾ ಇಲ್ಲ, ಇಲ್ಲಿ only parcel food order ಅಂತ ಏನೂ ತೋರಿಸ್ತಾ ಇಲ್ಲ. ಮತ್ತು ಇದರಲ್ಲಿ ಇವಾಗ ಡೆಲಿವರಿ ಚಾರ್ಜ್ ಏನು ಕಸ್ಟಮರ್ಗೆ ತಗೊಳ್ತಾ ಇಲ್ಲ. ಮತ್ತು ರೈಡರ್ಸ್ಗೆ ಯಾವ ಥರ ಕೊಡ್ತಾ ಇದ್ದಾನೆ ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ. ಇದು ಇವಾಗ ಟೆಸ್ಟಿಂಗ್ ವರ್ಸನ್ನು. ಇಲ್ಲಿ ಫುಡ್ ಆರ್ಡರ್ ಬರ್ತಾಯಿದೆ ನೋಡಿ, ರ್ಯಾಪಿಡೋ ಅಂತಲೇ ಬರ್ತಾಯಿದೆ. ಇದರಲ್ಲಿ ಯಾವುದಾದ್ರು ಒಂದು ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಹತ್ರ ಇರೋದು, ನಿಯರ್ ಇರೋದು ನೋಡಿ, ರ್ಯಾಪಿಡೋ ಡೆಲಿವರಿ ಅಂತಲೇ ಬರ್ತಾಯಿದೆ ಇಲ್ಲಿ. ಇದು JP ನಗರ್ಗೆ ಇದೆ, ಇದನ್ನೇ ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬೇರೆ ಯಾರು ಎತ್ಕೊಂಡ್ರು, ಇನ್ನೊಂದು ಯಾವ್ದಾದ್ರು ಎತ್ಕೊಳ್ಳೋಣ. ಇದು ಸ್ವಿಗ್ಗಿದ ರ್ಯಾಪಿಡೋದು ಗೊತ್ತಾಗ್ತಾಯಿಲ್ಲ, ನೋಡೋಣ ಇರಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇದರಲ್ಲಿ ಏನು ಅಂತ ತೋರಿಸ್ತಾ ಇಲ್ಲ, ಓನ್ಲಿದ ಅಥವಾ ಸ್ವಿಗ್ಗಿದ ಅಂತ ಗೊತ್ತಾಗ್ತಾಯಿಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಏನು ತೋರಿಸ್ತಾ ಇಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಇದು ಸ್ವಿಗ್ಗಿದ ಓನ್ಲಿದ ಅಂತ. ಹೋಗಿ ನೋಡೋಣ ಬನ್ನಿ, ಪಿಕಪ್ ಮಾಡೋಣ ಆರ್ಡ್ರನ್ನ.
ಓಕೆ, ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಯಾವುದು? ಮಣೀಶ್ ದಮ್ ಬಿರಿಯಾನಿ ಅಂತ ಇಲ್ಲೇ ಇದೆ ರೆಸ್ಟೋರೆಂಟು. ನೋಡೋಣ, ಇದು ಓನ್ಲಿದಾ ಅಥವಾ ಸ್ವಿಗ್ಗಿದಾ? ಓಕೆ, ಸ್ವಿಗ್ಗಿದು ಗುರು. ನೋಡಿ, ಇಲ್ಲಿ ಸ್ವಿಗ್ಗಿ ಅಂತ ತೋರಿಸ್ತಾ ಇದೆ. ಓನ್ಲಿ ಅಪ್ಲಿಕೇಶನಲ್ಲಿ ಬಂದಿಲ್ಲ. ನೋಡೋಣ, ಓನ್ಲಿದು ಯಾವ್ದಾದ್ರು ಒಂದು ಆರ್ಡ್ರ್ ಬರುತ್ತಾ ಅಂತ. ರೆಸ್ಟೋರೆಂಟ್ ಅಲ್ಲೇ ಇದೆ ಫಸ್ಟ್ ಫ್ಲೋರಲ್ಲಿ. ಇನ್ನೂ ರೆಡಿ ಆಗಿಲ್ಲ ಐಟಮು. ಫುಡ್ ರೆಡಿ ಆದಮೇಲೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ತೀನಿ. ನಾನಿವಾಗ ಒಂದೊಂದು ರೆಸ್ಟೋರೆಂಟ್ನ ಸೆಲೆಕ್ಟ್ ಮಾಡ್ತೀನಿ ಇದರಲ್ಲಿ ಓನ್ಲಿ ಅಪ್ಲಿಕೇಶನಲ್ಲಿ. ನೋಡಿ, ಟ್ಯಾಕೋ ಸ್ಟ್ರೀಟ್ ಅಂದ್ಬಿಟ್ಟು ಒಂದು ರೆಸ್ಟೋರೆಂಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಐಟಮ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಮತ್ತು ಝೊಮ್ಯಾಟೊದು ಎರಡು ಐಟಮ್ನು ಕಂಪೇರ್ ಮಾಡೋಣ, ಯಾವುದರಲ್ಲಿ ಜಾಸ್ತಿ ಇದೆ ವ್ಯಾಲ್ಯೂ ಅಂತ ನೋಡೋಣ. ಇವಾಗ ಇದರಲ್ಲಿ ಒಂದು ಐಟಮ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಯಾವುದಿದು? ಫಸ್ಟ್ ಐಟಮ್ ಅವೈಲೇಬಲ್ ಇರೋದೇನೋ ಇದು. ಕೆಲವೊಂದು ಐಟಮ್ ಔಟ್ ಆಫ್ ಸ್ಟಾಕ್ ಅಂತ ಹಾಕಿದ್ದಾರೆ. ಇದರಲ್ಲಿ ನಾನು ಕ್ಲಾಸಿಕ್ ಟ್ಯಾಕೋ ಚಿಕನ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ, 119 ರೂಪಾಯಿ. ಇದೇ ರೆಸ್ಟೋರೆಂಟ್ ಸೇಮು ಝೊಮ್ಯಾಟೊದಲ್ಲೂ ಕೂಡ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಝೊಮ್ಯಾಟೊದಲ್ಲಿ ಟ್ಯಾಕೋ ಸ್ಟ್ರೀಟು BTM 155 ರೂಪಾಯಿ ತೋರಿಸ್ತಾ ಇದೆ. ಚಿಕನ್ನು ಟ್ಯಾಕೋ ಕ್ಲಾಸಿಕ್ ಟ್ಯಾಕೋ chicken 155 ರೂಪಾಯಿ ಅಂತ ತೋರಿಸ್ತಾ ಇದೆ. ಅಮೌಂಟ್ ಕೂಡ ಜಾಸ್ತಿ ಇದೆ ಝೊಮ್ಯಾಟೊದಲ್ಲಿ. ಸ್ವಿಗ್ಗಿ ಇಲ್ಲ, ಸ್ವಿಗ್ಗಿನೂ ಇದ್ದರೆ ಕಂಪೇರ್ ಮಾಡ್ತಿದ್ದೆ, ಅದನ್ನು ಡೌನ್ಲೋಡ್ ಮಾಡಿಲ್ಲ ನಾನು. ನೋಡೋಣ, ಇವಾಗ ಕಾರ್ಡ್ ಕೊಟ್ಟಿದ್ದೀನಿ, ಎಷ್ಟು ಅಮೌಂಟ್ ತೋರಿಸುತ್ತೆ ಅಂತ ಸ್ವಿಗ್ಗಿ ನಿಮಗೆ ಝೊಮ್ಯಾಟೊದಲ್ಲಿ ತೋರಿಸ್ತಾ ಇದೆ. ನೋಡಿ, ಸೇಮ್ ಡೆಲಿವರಿ ಲೊಕೇಶನು ಕೂಡ ನಾನು BTM layout ಹಾಕಿದ್ದೀನಿ, ದೂರ ಹಾಕಿಲ್ಲ. 212 ರೂಪಾಯಿ ಅಂತ ತೋರಿಸ್ತಾ ಇದೆ ಫೈನಲ್ ಅಮೌಂಟು. ನೋಡಿ, ಏನೇನು ಚಾರ್ಜಸ್ ಹಾಕಿದ್ದಾರೆ ಅಂತ ಹೇಳೋದಾದರೆ 155 ರೂಪಾಯಿ ಅದ್ರ ಕಾಸ್ಟು, ಮತ್ತು ರೆಸ್ಟೋರೆಂಟು GST ಬಂದು 114 ರೂಪಾಯಿ 80 ಪೈಸೆ, ಮತ್ತು ಡೆಲಿವರಿ ಪಾರ್ಟ್ನರ್ ಡೆಲಿವರಿ ಚಾರ್ಜ್ 1 ಕಿಲೋಮೀಟ್ರಿಗೆ 33 ರೂಪಾಯಿ, ಮತ್ತು ಪ್ಲ್ಯಾಟ್ಫಾರ್ಮ್ ಫೀಸು 10 ರೂಪಾಯಿ. ಎಲ್ಲ ಸೇರಿ ನಿಮಗೆ 212 ರೂಪಾಯಿ 80 ಪೈಸೆ ಅಂತ ತೋರಿಸ್ತಾ ಇದೆ. ಓಕೆ, ಇದೆಲ್ಲ ಸೇರಿ 212 ರೂಪಾಯಿ 80 ಪೈಸೆ. ಓನ್ಲಿ ಅಪ್ಲಿಕೇಶನಲ್ಲಿ ಬಂದು ಕಾರ್ಟ್ ಮಾಡಿದ್ದೀನಿ already. Same item, delivery charge ಏನೂ ಹಾಕಿಲ್ಲ, ಟ್ಯಾಕ್ಸ್ ಮಾತ್ರ ಹಾಕಿದ್ದಾರೆ 5% ಅಂತ ಅಂದ್ಕೊಳ್ತೀನಿ. ನೋಡಿ, 124 ರೂಪಾಯಿ 95 ಪೈಸೆ ತೋರಿಸ್ತಾ ಇದೆ. ನೋಡಿ, 20ರಿಂದ 25 ನಿಮಿಷದೊಳಗೆ ಡೆಲಿವರಿ ಆಗುತ್ತೆ. ಡೆಲಿವರಿ ಲೊಕೇಶನು BTM layout ಹಾಕಿರೋದು, ಸೇಮ್ ಲೊಕೇಶನೇ ಹಾಕಿದ್ದೀನಿ. ಆ ಕಡೆ ಈ ಕಡೆ ಹಾಕಿದ್ರೆ ಡಿಫ್ರೆನ್ಸ್ ಬರುತ್ತಲ್ವ ಅಮೌಂಟು ಡೆಲಿವರಿ ಚಾರ್ಜ್ಗೆ, ಅದಕ್ಕೆ ಸೇಮ್ ಲೊಕೇಶನ್ ಹಾಕಿದ್ದೀನಿ. ನೋಡಿ, ಎಷ್ಟು ವ್ಯತ್ಯಾಸ ಬರ್ತಾಯಿದೆ ಅಮೌಂಟು. ಇಲ್ಲ ಅಂದರೂ 90 ರೂಪಾಯಿ ವ್ಯತ್ಯಾಸ ಬರ್ತಾಯಿದೆ. ಓನ್ಲಿ ಅಪ್ಲಿಕೇಶನಲ್ಲಿ ಇವಾಗ ಆಫರು ಇದೆ. ಆಫರ್ ಅಂದರೆ ಡೈರೆಕ್ಟು ಕಸ್ಟಮರ್ಗೆ ರೆಸ್ಟೋರೆಂಟಲ್ಲಿ ಏನು ಚಾರ್ಜ್ ಮಾಡ್ತಾಯಿದ್ದಾರೆ ಅಮೌಂಟು ಕೂಡ ಅದೇ ಅಮೌಂಟ್ಗೆ ಪೇ ಮಾಡಿಸ್ಕೊಳ್ತಾ ಇದ್ದಾರೆ. ಟ್ಯಾಕ್ಸ್ಗಳು ತಗೊಳ್ತಾ ಇದ್ದಾರೆ, ಡೆಲಿವರಿ ಚಾರ್ಜ್ ತಗೊಳ್ತಾ ಇಲ್ಲ. ಇವಾಗ ಒಳ್ಳೆ ವರ್ತಿದೆ, ಯಾರ್ಯಾರು ಕಸ್ಟಮರ್ ನೋಡ್ತಾ ಇದ್ದೀರಾ ಬುಕ್ ಮಾಡ್ಬೋದು ಈಸಿಯಾಗಿ. ಎಲ್ಲ ರೆಸ್ಟೋರೆಂಟ್ಗಳದ್ದು ಅದೇ ಥರ ಆಫರ್ಗಳು ಕೊಟ್ಟಿದ್ದಾರೆ. ನೋಡಿ, ಎಲ್ಲ ಐಟಮ್ಗಳಿಗೂ ಅದೇ ಥರ ಆಫರ್ ಇದೆ. ಇವಾಗ ಒಂದು ರೆಸ್ಟೋರೆಂಟ್ನ ನಾನು ಉದಾಹರಣೆ ತೋರಿಸಿದ್ದು. ಇವಾಗ ನಮ್ಮದು ಆರ್ಡರು ರೆಡಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಿಗ್ಗಿಯಲ್ಲಿ ಬಂದಿದ್ದು, ಫುಡ್ ರೆಡಿ ಆಗಿದೆ, ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರೋಣ ಬನ್ನಿ. ಸರ್, 1307, 1307 Swiggy.
ಓಕೆ, ಇದು ಸ್ವಿಗ್ಗಿ ಆರ್ಡರು. ಓನ್ಲಿ ಅಪ್ಲಿಕೇಶನಲ್ಲಿ ಇನ್ನೂ ಆರ್ಡ್ರ್ ಬಂದಿಲ್ಲ, ನೋಡೋಣ ನೆಕ್ಸ್ಟ್ ಆರ್ಡರ್ ಸಿಗುತ್ತಾ ಅಂತ. ಇವಾಗ ಸ್ವಿಗ್ಗಿದು ಇಲ್ಲಿಂದ ಡ್ರಾಪ್ ಬಂದು 3 ಕಿಲೋಮೀಟರ್ ಇದೆ, ಹೋಗಿ ಡ್ರಾಪ್ ಮಾಡೋಣ ಬನ್ನಿ. ಇನ್ನು ಈ ಅಪ್ಲಿಕೇಶನ್ನ ಇವಾಗ 50,000 ಜನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. 50,000 ಜನ ಇಲ್ಲಿ ಏರಿಯಾದವರೇ ಡೌನ್ಲೋಡ್ ಮಾಡ್ಕೊಂಡವರ ಗೊತ್ತಿಲ್ಲ. ಆಲ್ ಓವರ್ ಇಂಡಿಯಾ ಇದು ಲಾಂಚ್ ಆಗ್ತಾ ಇರೋದು. ಎಲ್ಲ ಯಾವ್ಯಾವ ಸ್ಟೇಟ್ ಇದೆ ಆ ಸ್ಟೇಟ್ಗಳಲ್ಲಿ ಕೆಲವೊಂದು ಲೊಕೇಶನ್ಗಳನ್ನ ಸೆಲೆಕ್ಟ್ ಮಾಡಿ ಇವಾಗ ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ನೋಡೋಣ, ಇವಾಗ ಆರ್ಡ್ರ್ ಯಾವ್ದಾದ್ರು ನೆಕ್ಸ್ಟ್ ಆರ್ಡ್ರಲ್ಲಿ ಬರ್ಬೋದು. ಇವಾಗ ಸ್ವಿಗ್ಗಿ ಆರ್ಡರ್ ಬರ್ತಾ ಇದೆ. ನನಗೆ ಅಲ್ಲಿ ಆಪ್ಷನ್ನೇ ಗೊತ್ತಾಗ್ತಾಯಿಲ್ಲ, ಸ್ವಿಗ್ಗಿದು ಯಾವುದು, ಮ್ಯಾಜಿಕ್ ಪಿನ್ದು ಯಾವುದು, ಓನ್ಲಿದು ಯಾವುದು ಅಂತ. ಅದರಲ್ಲಿ ಕ್ಯಾಪ್ಟನ್ ಅಪ್ಲಿಕೇಶನ್ ಇದೆಯಲ್ಲ, ಅದರಲ್ಲಿ ಆಪ್ಷನಲ್ಲಿ ತೋರಿಸ್ತಾ ಇಲ್ಲ ಯಾವುದು ಸರ್ವಿಸ್ ಮ್ಯಾನೇಜರಲ್ಲಿ. ownly food delivery ಅಂತ ಏನಾದ್ರು ತೋರಿಸಿದರೆ ಅದನ್ನೇ ಆಕ್ಟಿವೇಟ್ ಮಾಡ್ಕೊಳ್ತಿದೆ. ಇದನ್ನು ಎಲ್ಲನೂ ಆಕ್ಟಿವೇಟ್ ಮಾಡ್ಕೋಬೇಕು. ಇವಾಗ ಅದರಲ್ಲಿ ತೋರಿಸ್ತಾ ಇಲ್ಲ ಸ್ವಿಗ್ಗಿ ಯಾವುದು, ಮ್ಯಾಜಿಕ್ ಪಿನ್ ಯಾವುದು ಅಂತ ಆಪ್ಷನ್ನೇ ತೋರಿಸ್ತಾ ಇಲ್ಲ ಅದರಲ್ಲಿ. ಬನ್ನಿ, ಇದೊಂದು 2.5 ಕಿಲೋಮೀಟ್ರ್ ಇದೆ, ಹೋಗಿ ಡ್ರಾಪ್ ಮಾಡೋಣ ಇಲ್ಲೇ HSR ಲೇಔಟ್ಗೆ. ಅಲ್ಲೇನಾದ್ರು ಆರ್ಡ್ರ್ ಸಿಗ್ಬೋದಾ ನೋಡೋಣ ಬನ್ನಿ. ಓನ್ಲಿ ಅಪ್ಲಿಕೇಶನಲ್ಲಿ ನೋಡೋಣ. ಮೊದಲನೇ ಆರ್ಡ್ರು ನನ್ನ ಕಡೆಯಿಂದನೇ ವೀಡಿಯೋದಲ್ಲಿ ಆಗಲಿ ಅಂತ ನಾನು ಬಂದೆ, ಈ ಕಡೆ ಏರಿಯಾಗೆ ಮಾಡೋಣ ಅಂತಲೇ ಬಂದೆ. ಇದರಲ್ಲಿ ಅಪ್ಲಿಕೇಶನಲ್ಲಿ ಇಲ್ಲಿ ಬಂದು ತೋರಿಸ್ತಾ ಇದೆ, ಈ ಏರಿಯಾದಲ್ಲಿ ರೆಸ್ಟೋರೆಂಟ್ಗಳು ಎಷ್ಟೇ ಇದೆ ಅವೆಲ್ಲ ತೋರಿಸ್ತಾ ಇದೆ, ಐಟಮು ಸೆಲೆಕ್ಟ್ ಆಗ್ತಾ ಇದೆ. ಆರ್ಡ್ರ್ ಬುಕ್ ಮಾಡಿ ನೋಡ್ತಾ ಇಲ್ಲ, ಯಾಕೆ ಸುಮ್ಮನೆ ವೇಸ್ಟು ಅಮೌಂಟ್ ವೇಸ್ಟ್ ಮಾಡೋದು, ಅವೆಲ್ಲ ತಿನ್ನೋಕ್ಕಾಗಲ್ಲ ಅಂತ. ನಮ್ಮ ಏರಿಯಾ ಕಡೆ ಎಲ್ಲ ಬಂದಾಗ ಒಂದ್ಸಲ ಬುಕ್ ಮಾಡೋಣ ಐಟಮ್ ಎಲ್ಲ, ಇಲ್ಲಿ ತರಿಸಿ ವೆಯ್ಟ್ ಮಾಡೋದು ಬೇಡ ಅಂತ. ಸ್ವಿಗ್ಗಿ ಅವ್ರಿಗೆ ಕಾಂಪಿಟೇಷನು ಮತ್ತು ಜೊಮೆಟೊದವ್ರಿಗೆ ಕಾಂಪಿಟೇಷನ್ ಮಾಡ್ತೀನಿ ಅಂತ ಬಂದಿದ್ದಾರೆ ಧೈರ್ಯವಾಗಿ. ನಾನು ಮೊದಲೇ ಹೇಳಿದ್ನಲ್ಲ ನಿಮಗೆ, ಓಲಾದವನು ಟ್ರೈ ಮಾಡಾಯಿತು, ಮ್ಯಾಜಿಕ್ ಪಿನವನು ಇನ್ನೂ ಟ್ರೈ ಮಾಡ್ತಾನೇ ಇದ್ದಾನೆ. ಮ್ಯಾಜಿಕ್ ಫ್ಲೀಟ್ ಅಂತ ಹೊಸದು ಅವ್ರದ್ದೇ ಒಂದು ಅಪ್ಲಿಕೇಶನ್ ಲಾಂಚ್ ಮಾಡಿ ಡೆಲಿವರಿ ಬಾಯ್ಸ್ಗಳನ್ನೆಲ್ಲನೂ ತಗೊಳ್ತಾ ಇದ್ದಾರೆ. ಅವರು ಆಲ್ ಓವರ್ ಬೆಂಗಳೂರು ಎಲ್ಲಿ ಬೇಕಾದ್ರೂ ಸುತ್ತಕೊಂಡು ನಾವು ಡೆಲಿವರಿಗಳನ್ನ ಮಾಡ್ಬೋದು, ಏರಿಯಾ ಝೋನು ಆ ಥರ ಏನಿಲ್ಲ. ಇವ್ರದ್ದು ಅದೇ ಥರ ಅಂತ ಅಂದ್ಕೊಳ್ತೀನಿ. ಮೊದಲೇ ಹೇಳ್ದಂಗೆ ಏರಿಯಾ ಝೋನು ಆ ಥರ ಏನು ಇನ್ನೂ ಪ್ಲ್ಯಾನ್ಗಳು ಮಾಡಿಲ್ಲ ಅಂತ. ಟೀಮ್ ಮಾಡಿದ್ರೇ ಗುರು, ಟೀಮ್ ಮಾಡಿದ್ರೇ ಇದರಲ್ಲಿ ಇವರು ಸಕ್ಸಸ್ ಆಗೋದಕ್ಕೆ ಆಗೋದು. ಇಲ್ಲಾಂದರೆ ಟೀಮ್ ಮಾಡಿಲ್ಲ ಅಂದರೆ ಗ್ಯಾರಂಟಿ ಇವ್ರದ್ದು ಫೈಲೂರ್ ಆಗುತ್ತೆ. ಓಲಾದವನು ಅದೇ ಥರ ಮಾಡ್ದ, ಟೀಮ್ ಮಾಡಿಲ್ಲ, ಏನೂ ಇಲ್ಲ, ಬರೀ ರೈಡರ್ಸ್ಗಳನ್ನ ತಗೊಂಡು ಬರೀ ಫುಡ್ ಆರ್ಡರ್ ಇತ್ತು. ಫುಡ್ ಆರ್ಡರ್ಗಳು ನೋಡಿ ಯಾವಾಗಲೂ ಬೇಕಾಬಿಟ್ಟು ಯಾವಾಗಲೂ ಒಂದೊಂದು ಸಲ ಆರ್ಡ್ರುಗಳು ಬರುತ್ತೆ, ಬರಲ್ಲ ಅಂತಲ್ಲ ಬರುತ್ತೆ. ಆದರೆ ಇವರಷ್ಟು ಸಕ್ಸಸ್ ಆಗೋಕ್ಕಾಗಿಲ್ಲ ಸ್ವಿಗ್ಗಿಯವರು ಮತ್ತು ಝೊಮ್ಯಾಟೊದವ್ರ ಥರ ಸಕ್ಸಸ್ ಆಗೋಕ್ಕಾಗಿಲ್ಲ. ತುಂಬ ಇದರಲ್ಲಿ ಸಮಸ್ಯೆಗಳು ಇದೆ, ಕಾಂಪಿಟೇಷನ್ನು ಜಾಸ್ತಿ ಇದೆ. ಸ್ವಿಗ್ಗಿ ಝೊಮ್ಯಾಟೊ ಜೊತೆ ಕಾಂಪಿಟೇಷನ್ ಮಾಡಬೇಕು ಅಂದರೆ ಅದಕ್ಕಾದ ಒಂದು ಟೀಮ್ನ ಕ್ರಿಯೇಟ್ ಮಾಡಬೇಕು. ಅವರು ಟೀಮ್ ಕ್ರಿಯೇಟ್ ಮಾಡದೆ ಏನು ಮಾಡೋಕ್ಕಾಗಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಅಂತ. ಎಲ್ಲ ಆಲ್ ಓವರ್ ಬೆಂಗಳೂರಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಫುಲ್ಲಾಗಿ ಯಾವಾಗ ಲಾಂಚ್ ಮಾಡ್ತಾರೆ ಆ ಟೈಮ್ಗೆಲ್ಲ ಪರ್ಫೆಕ್ಟಾಗಿ ತರ್ತಾರ ಅಂತ. ಸ್ವಿಗ್ಗಿಯಲ್ಲಿ ಏನು ತಲೆನೋವಿಲ್ಲ ಗುರು, ಒಂದ್ಸಲ ರಿಕ್ವೆಸ್ಟ್ ಕಳಿಸ್ಬಿಟ್ರೆ ಅವ್ರದ್ದೇ ಕಾಲ್ ಬ್ಯಾಕ್ ಬರುತ್ತೆ, ನಾವೇನು ಕಾಲ್ ಮಾಡಬೇಕಾಗಿಲ್ಲ. ಮ್ಯಾಜಿಕ್ ಪಿಂದಾದರೆ ನಾವೇ ಕಾಲ್ ಮಾಡಬೇಕಾಗುತ್ತೆ ಕರೆನ್ಸಿ ಹಾಕ್ಕೊಂಡು.
ಮೇಡಮ್ ಅಶ್ವಿನಿ, ಅಶ್ವಿನಿನಾ? ಹಾಂ, Sita. 23 first floor. ಹಾಂ madam, Swiggy, thank you madam. ಇದು ಡ್ರಾಪ್ ಆಯಿತು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ಗುರು ಇದಕ್ಕೆ? 36 ರುಪೀಸ್ ಕೊಟ್ಟಿದ್ದಾರೆ ನೋಡಿ. ಓಕೆ, 3 ಕಿಲೋಮೀಟ್ರಿಗೆ 36 ರೂಪಾಯಿ ಕೊಟ್ಟಿದ್ದಾರೆ ಸ್ವಿಗ್ಗಿಯಲ್ಲಿ. HSR layout Bellandur. ಬೆಳಂದೂರ್ಗೆ ಏನಾದ್ರು ಹೋಗ್ಬಿಟ್ರೆ ಕತೆ ಮುಗೀತಷ್ಟೇ. ಈ ಮಳೆಯಲ್ಲಿ ಟ್ರಾಫಿಕಲ್ಲಿ ಇದೇ ಸಮಸ್ಯೆ ನೋಡಿ. ಪಿಕಪ್ ಎಲ್ಲ ಲಾಂಗ್ ಲಾಂಗ್ ಪಿಕಪ್ ಎಲ್ಲ ಬರ್ತಾಯಿದೆ. ನೋಡೋಣ ನೆಕ್ಸ್ಟ್ ಆರ್ಡ್ರು ಓನ್ಲಿಲೇ ಸಿಗುತ್ತಾ ಅಂತ. ಇದರಲ್ಲಿ ವೀಕ್ಲಿ ಇನ್ಸೆಂಟಿವ್ ಕೊಡ್ತಾಯಿದ್ದಾರೆ 5,000 ರೂಪಾಯಿ ನನಗೆ ತೋರಿಸ್ತಾ ಇರೋದು. ಇಲ್ಲಿ ನೋಡಿ ಪಿಕಪ್ ಎಲ್ಲ ಲಾಂಗ್ ಲಾಂಗ್ ಬರ್ತಾಯಿದೆ. ವೀಕ್ಲಿ ಇನ್ಸೆಂಟಿವ್ ಬಂದು ನಿಮಗೆ 5,000 ರೂಪಾಯಿ ಕೊಡ್ತಾಯಿದ್ದಾರೆ. ಯಾವುದ್ಯಾವ್ದ್ರಲ್ಲಪ್ಪ ಅಂದರೆ ಮ್ಯಾಜಿಕ್ ಪಿನ್ನು, ONDC ಮತ್ತು ಫ್ಲಿಪ್ಕಾರ್ಟು, ಫುಡ್ ಡೆಲಿವರಿ ಅದಕ್ಕೆಲ್ಲ ಕೊಡ್ತಾಯಿದ್ದಾರೆ. ಇದೆಲ್ಲ ಬಂದು ಸ್ವಿಗ್ಗಿ ಅದಕ್ಕೆಲ್ಲ ಕೊಡ್ತಾಯಿಲ್ಲ, ONDC ಆ ಥರ ಆರ್ಡ್ರುಗಳಿಗೆ. ನೋಡಿ 30 ಆರ್ಡ್ರು ಮಾಡಿದ್ರೆ 150 ರೂಪಾಯಿ, 100 ಮಾಡಿದ್ರೆ 350, 220 ಮಾಡಿದ್ರೆ 1000, 350 ಮಾಡಿದ್ರೆ 3500 ರೂಪಾಯಿ. 350 ರೈಡ್ ಮಾಡೋಕ್ಕಾಗುತ್ತಾ ಗುರು ಒಂದು ವಾರದಲ್ಲಿ? ದಿನಕ್ಕೆ 35 ರೈಡ್ ಮಾಡಿದ್ರೂ ಫುಡ್ ಆರ್ಡರು ಇವ್ರು ಕೊಡೋ ಪಿಕಪ್ ಲೊಕೇಶನ್ಗೆ ಮಾಡೋಕ್ಕಾಗುತ್ತಾ? ಒಂದು 226 ಮಾಡ್ಬೋದು. ಟೋಟಲು ಒಂದು 220 ಮಾಡಿದ್ರೆ ವಾರದಲ್ಲಿ ಹೇಳಿದ್ರೆ ಕಂಟಿನ್ಯೂಯಸ್ ಆಗಿ ಮಾಡಿದ್ರೆ ಒಂದು 220 ಮಾಡ್ತಾರೆ ಅಂತ ಅಂದ್ಕೊಳ್ಳಿ. 1,500 ಇನ್ಸೆಂಟಿವ್ ಸಿಗ್ಬೋದು ಅಷ್ಟೇ. ಕಷ್ಟ. ಅದೂ ಸ್ವಿಗ್ಗಿದಿಲ್ವಂತೆ, ಬೇರೆ ಬೇರೆ ಈ ಅಪ್ಲಿಕೇಶನ್ ಮ್ಯಾಜಿಕ್ ಪಿನ್ದಂತೆ, ಸಿಪ್ಕಾರ್ಟ್ ಅಂತೆ, ಇವೆಲ್ಲ ಸಿಗೋದೇ ಇಲ್ಲ. ಸ್ವಿಗ್ಗಿದಾದರೆ ರೆಗ್ಯುಲರ್ ಸಿಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ಕೋರಮಂಗಲ ಫಸ್ಟ್ ಪ್ಯಾಕ್ ಬಂದೆ. ಫಸ್ಟ್ ಪ್ಲ್ಯಾಕಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ವೆಯ್ಟ್ ಮಾಡಿದ್ರೆ ಎಲ್ಲ ಲಾಂಗ್ ಪಿಕಪ್ ಆರ್ಡ್ರುಗಳು ಬರ್ತಾಯಿದೆ ನೋಡಿ. ಎಲ್ಲ 3 ಕಿಲೋಮೀಟರ್ಸು, 2.7 ಕಿಲೋಮೀಟರ್ಸ್ ಆರ್ಡರ್ಗಳು ಬರ್ತಾಯಿದೆ. ಎಲ್ಲ ಸ್ವಿಗ್ಗಿ ಆರ್ಡರ್ಸೇ, ರ್ಯಾಪಿಡೋ ಫುಡ್ ಆರ್ಡರ್ಸ್ ಯಾವುದು ಬರ್ತಾಯಿಲ್ಲ, ಎಲ್ಲ ಸ್ವಿಗ್ಗಿ ಆರ್ಡರ್ಸ್ಗಳೇ ಬರ್ತಾಯಿದೆ ನೋಡಿ. 2.8 ಕಿಲೋಮೀಟರ್ಸು. ಇಲ್ಲಿಂದ BTM ಲೇಔಟ್ಗೆಲ್ಲ ಪಿಕಪ್ ಎಳಿತಾನೆ ಗುರು, ಆ ಥರ ಆರ್ಡ್ರುಗಳೆಲ್ಲ ಬರ್ತಾಯಿದೆ. ಅವಾಗಿಂದ ನೋಡ್ತಾನೆ ಇದ್ದೀನಿ, ಈ ಥರ ಲಾಂಗ್ ಪಿಕಪ್ ಆರ್ಡ್ರುಗಳೇ ಬರ್ತಾಯಿದೆ ನೋಡಿ. 35 ರೂಪಾಯಿಗೆಲ್ಲ ನಾವು 3 ಕಿಲೋಮೀಟ್ರೆಲ್ಲ ಹೋಗಿ ಪಿಕಪ್ ಮಾಡಿ 3 ಕಿಲೋಮೀಟ್ರ್ ಡ್ರಾಪ್ ಮಾಡಬೇಕು. 6 ಕಿಲೋಮೀಟ್ರಿಗೆ 35 ರೂಪಾಯಿ ಎಲ್ಲ ಕೊಡ್ತಾಯಿದ್ದಾರೆ. ಕಮ್ಮಿ ಅಂದರೆ ಕಮ್ಮಿ ಆಯಿತು. ಇದು ಮತ್ತು ಇವರು ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಗಳೆಲ್ಲ ಮಾಡ್ಕೋಬೇಕು. ಎಲ್ಲ ಸ್ವಿಗ್ಗಿ ಆರ್ಡರ್ಸ್ಗಳೇ ಇದರಲ್ಲಿ ಕೊಡ್ತಾ ಇರೋದು ಇವಾಗ. ನಿಯರೆಸ್ಟ್ ಆರ್ಡ್ರು ಎತ್ಕೊಂಡು ಒಂದು 200 ಮೀಟರ್ಸ್, 300 ಮೀಟರ್ಸ್, 1 ಕಿಲೋಮೀಟ್ರ್ ಒಳಗಿದ್ದರೆ ಆರಾಮಾಗಿ ಎತ್ಕೊಂಡು ಮಾಡ್ಬೋದು. ಈ ಥರ ಎಲೆಕ್ಟ್ರಿಕ್ ಗಾಡಿ ಇದ್ದರೆ ಹತ್ತತ್ರ ಇದ್ದರೆ ಎತ್ಕೊಂಡು ಮಾಡ್ಬೋದು. ಅದೇ ನಾವು ಪೆಟ್ರೋಲ್ ಗಾಡಿ ಎಲ್ಲ ತಗೊಂಡು 3 ಕಿಲೋಮೀಟ್ರ್ ಪಿಕಪ್ಪು ನೋಡಿ, 2.3 ಕಿಲೋಮೀಟರ್ಸು ಡ್ರಾಪು ಈ ಥರ ಎಲ್ಲ ಮಾಡ್ತಾ ಹೋಗ್ಬಿಟ್ರೆ ಪೆಟ್ರೋಲ್ಗೆ ಅರ್ಧ ಹೋಗ್ಬಿಡುತ್ತೆ ಗುರು. ಈ ಥರ ಎಲ್ಲ ಅರ್ನಿಂಗ್ಸ್ಗಳು ಮಾಡೋಕ್ಕೆ ಕಷ್ಟ ನೋಡಿ. ರ್ಯಾಪಿಡೋದವರು ಈ ಥರ ಎಲ್ಲ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾಗುತ್ತೆ ನೀವು.
ನಿಜ ನೀವು ಆರ್ಡ್ರುಗಳು ಕೊಡ್ತಾ ಇದ್ದೀರಾ, ಕಿಲೋಮೀಟ್ರಿಗೆ 10 ರೂಪಾಯಿ ಲೆಕ್ಕ ಬೀಳುತ್ತೆ. ಆದರೆ ನಿಮ್ಮ ಹೊಸ ಅಪ್ಲಿಕೇಶನ್ನ ಲಾಂಚ್ ಮಾಡ್ತಾ ಇರುವಾಗ ಒಳ್ಳೆ ಇನ್ಸೆಂಟಿವ್ನ ಕೊಟ್ಟು ಟೀಮ್ನ ಕ್ರಿಯೇಟ್ ಮಾಡಿ, ಆ ಟೀಮಲ್ಲಿ ಒಳ್ಳೆ ಬಿಲ್ಡ್ ಮಾಡೋಕ್ಕೆ ಪ್ರಯತ್ನ ಪಡಿ, ಮಾರ್ಕೆಟಿಂಗ್ ಮಾಡಿ. ಇವಾಗ 50,000 ಜನ ನಿಮ್ಮ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿದ್ದಾರೆ. ಕಸ್ಟಮರ್ಗೆ ಯಾವ ಥರ ಫಸ್ಟು ಸರ್ವಿಸ್ ಕೊಡಬೇಕು ಅನ್ನೋದನ್ನ ನೀವು ಇದು ಮಾಡಿ. ನಿಯರೆಸ್ಟು ರೈಡರ್ಸ್ಗೆ ನೀವು ಆರ್ಡ್ರುಗಳ್ನ ಕೊಡಿ. ಈ ಥರ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ರೈಡರ್ಸ್ಗೆ ಆರ್ಡ್ರುಗಳು ಕೊಟ್ಟರೆ ಯಾವ ಥರ ಅರ್ನಿಂಗ್ಸ್ ಮಾಡೋಕ್ಕಾಗುತ್ತೆ ಅವರು ಕೂಡ, ಮತ್ತು ನಿಮಗೂ ಕೂಡ ಕಸ್ಟಮರ್ಗೆ ಯಾವ ಥರ ಫಾಸ್ಟಾಗಿ ಡೆಲಿವರಿ ಕೊಡೋಕ್ಕಾಗುತ್ತೆ. ಈ ಥರ ಎಲ್ಲ ಇಶ್ಯೂಗಳಿದೆ. ನೀವು 60 ಲಕ್ಷ ಜನ ರೈಡರ್ಸ್ಗಳು ತಗೊಂಡು ಏನು ಪ್ರಯೋಜನ ಇಲ್ಲ. ನೋಡಿ, ಓನ್ಲಿ ಕಂಪ್ನಿಯಿಂದ ಇವಾಗ ಏನು ಹೊಸ ಕಂಪ್ನಿ ಮಾಡಿದ್ದೀರಾ, ಫುಡ್ ಆರ್ಡರ್ ಕಂಪ್ನಿ, ಅದು ಒಳ್ಳೆ ತನದಲ್ಲಿ ಬೆಳೀಲಿ. ರೈಡರ್ಸ್ಗಳು ಹಂಗೆ ಇದ್ದಾರೆ ನಿಮ್ಮ ಹತ್ರ. ರೈಡರ್ಸ್ಗಳೆಲ್ಲ ಇವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಮೇಲೆ ಬೇರೆ ಬೇರೆ ಪ್ಲ್ಯಾಟ್ಫಾರಮ್ಗೆ ಆಲ್ರೆಡಿ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ. ಪೋರ್ಟರಲ್ಲಾಗಲಿ, ಸ್ವಿಗ್ಗಿಯಲ್ಲಾಗಲಿ, ಝೊಮ್ಯಾಟೊದಲ್ಲಾಗಲಿ. ಅವರು ಮತ್ತೆ ಮರಳಿ ನಿಮ್ಮ ಇದಕ್ಕೆ ಬರಬೇಕು ಅಂತ ಹೇಳೋದಾದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಅದಕ್ಕೊಂದು ಟೀಮ್ ಬಿಲ್ಡ್ ಮಾಡಿ, ಸ್ಕೀಮ್ಗಳು ಕೊಡಿ, ಆಫರ್ಗಳು ಕೊಡಿ, ಬಂದೇ ಬರ್ತಾರೆ. ಮತ್ತು ಇನ್ನೂ ಸ್ವಲ್ಪ ಸರ್ವಿಸ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಇವತ್ತಿನ ಅರ್ನಿಂಗ್ಸ್ ಬಂದು 36 ರೂಪಾಯಿ ಪಾರ್ಟ್ ಟೈಮಲ್ಲಿ, ಅದು ರ್ಯಾಪಿಡೋದಲ್ಲಿ ಸ್ವಿಗ್ಗಿ ಆರ್ಡರ್ ಬಂದಿರೋದು. ಓನ್ಲಿ ಅಪ್ಲಿಕೇಶನಲ್ಲಿ ಆರ್ಡ್ರ್ ಬರುತ್ತೆ ಅಂತ ಬಂದೆ, ಆದರೆ ಇಲ್ಲಿ ಬರ್ತಾ ಇರೋದು ನೋಡಿದ್ರೆ, ಪಿಕಪ್ಗಳು ನೋಡಿದ್ರೆ ಹಂಗೆ ದಂಕಾಗ್ಬಿಟ್ಟೆ, ಬೆಚ್ಚಿ ಬಿದ್ದುಬಿಟ್ಟೆ. ಟಿವಿಲೆಲ್ಲ ಹೇಳ್ತಾರಲ್ಲ ಬೆಚ್ಚಿ ಬಿದ್ದುಬಿಟ್ಟೆ ಅಂತ, ಆ ಥರ ಬೆಚ್ಚಿ ಬೀಳ್ತಾ ಇದ್ದೀರಿ ಅವಾಗಿಂದ ಲಾಂಗ್ ಪಿಕಪ್ ಆರ್ಡ್ರುಗಳೆಲ್ಲ ಎತ್ಕೊಂಡು. ಅದಕ್ಕೆ ಬೆಚ್ಚಿ ಬೀಳೋದು ಜಾಸ್ತಿ ಬೇಡ ಅಂದ್ಬಿಟ್ಟು ಸೈಲೆಂಟಾಗಿ ಆಫ್ ಮಾಡಿಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಇವಾಗ ಫುಡ್ ಆರ್ಡರ್ನ ಆಫ್ ಮಾಡಿಕೊಂಡು ಬರೀ ಪಾರ್ಸಲ್ ಆರ್ಡ್ರನ್ನ ಆನ್ ಮಾಡ್ಕೊಳ್ತೀನಿ. ಫುಡ್ ಆರ್ಡರ್ ಮಾಡೋಕ್ಕೆ ಮಾತ್ರ ವೇಸ್ಟ್ ಗುರು. ರ್ಯಾಪಿಡೋದಲ್ಲಿ ಫುಡ್ ಆರ್ಡರ್ ಮಾಡಿದ್ರೆ ಮಾತ್ರ ವೇಸ್ಟು. ಫುಲ್ ಟೈಮ್ ಯಾರು ಮಾಡ್ತಾಯಿದ್ದೀರಾ ಸ್ವಿಗ್ಗಿಯಲ್ಲಿ, ಝೊಮ್ಯಾಟೊದಲ್ಲಿ ಆರಾಮಾಗಿ ಮಾಡ್ತಾ ಹೋಗಿ. ಇದರಲ್ಲಿ ಒಂಥರ ಟೀಮ್ ಕ್ರಿಯೇಟ್ ಮಾಡಿದಾಗ, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಟೀಮ್ ಕ್ರಿಯೇಟ್ ಮಾಡಿದ್ರೆ ಆರಾಮಾಗಿ ಬನ್ನಿ. ಅವ್ರ ಥರ ಸ್ವಿಗ್ಗಿಯಲ್ಲಿ, ಝೊಮ್ಯಾಟೊದಲ್ಲಿ ಯಾವ ಥರ ಟೀಮ್ಗಳಿದೆ ಆ ಥರ ಟೀಮ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ಗ್ಯಾರಂಟಿ ಇದರಲ್ಲಿ ಮಾಡ್ಬೋದು ನೀವು ಅರ್ನಿಂಗ್ಸ್ಗಳನ್ನ. ನೋಡೋಣ, 35 ರೂಪಾಯಿ 34 ರೂಪಾಯಿ ಆರ್ಡ್ರು ಇಡೀ ಬೆಂಗಳೂರು ಸುತ್ತಾಡಿ ಮಾಡೋದಾದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಝೋನ್ಗಳು ಕ್ರಿಯೇಟ್ ಮಾಡಿ ಅಲ್ಲಲ್ಲೇ ನಿಯರ್ ಮಾಡೋದಾದರೆ ಆರಾಮಾಗಿ ಮಾಡ್ಬೋದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅಂತ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಇದಿಷ್ಟಾಗಿತ್ತು ownly application food order, Rapido food order ಬಗ್ಗೆ ವೀಡಿಯೋ. ಹೇಗೆ ಅನ್ನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.